Doctor ಶಿವಲಿಂಗೇಗೌಡರ Sahana International Hi Tech School, Veerabhadreshwara Nagar, Andhrahalli main road, Bengaluru ninety one. ಈ ಶಾಲೆಯಲ್ಲಿ ವಿದ್ಯೆ, ದೈಹಿಕ ವ್ಯಾಯಾಮ, ಕಲೆ, ನೃತ್ಯ, ಸಂಗೀತ ಎಲ್ಲವನ್ನೂ ಕಲಿಸುವಂತಹ ಒಂದು ಉತ್ತಮ ಹೈಟೆಕ್ ಸ್ಕೂಲ್ ಇದಾಗಿದೆ. ಇನ್ನು ಈ ಸ್ಕೂಲ್ ಸೇರಿದ ಮಕ್ಕಳನ್ನು ಮಾನಸಿಕವಾಗಿ ದೃಢವಾಗಿ ವಿದ್ಯಾವಂತರಾಗಿ ಮಾಡುವುದೇ ಈ ಶಾಲೆಯ ಮುಖ್ಯ ಉದ್ದೇಶ. ಈ ಶಾಲೆಗೆ ನಿಮ್ಮ ಮಕ್ಕಳನ್ನು ಸೇರಿಸಲು ಸಂಪರ್ಕಿಸಿ ಸೊನ್ನೆ ಒಂಬತ್ತು ಒಂಬತ್ತು ಒಂದು ಆರು ಒಂದು ಒಂದು ಎರಡು ಮೂರು ಐದು ಐದು.
ಡಾಕ್ಟರ್ HM krishnamurthy ಅವರು, Kempe Gowda ಅಭಿವೃದ್ಧಿ ಪ್ರಾಧಿಕಾರ ನಿರ್ದೇಶಕರು, ಅವರಿಗೆ ನಲ್ಮೆಯ ಸ್ವಾಗತ. ಅವರನ್ನ ಸ್ವಾಗತಿಸೋದಕ್ಕೆ ಈ ಸಾಂಗ್ ಯೂಸ್ ಮಾಡ್ಕೊಳ್ತಾರೆ ನನಗೂ ಗೊತ್ತಿರಲಿಲ್ಲ, ನನಗೆ ಸರ್ಪ್ರೈಸು. ಸೊ ಪ್ರೀತಿಯ ಚಪ್ಪಾಳೆಯೊಂದಿಗೆ ಅವರಿಗೆ ನಲ್ಮೆಯ ಸ್ವಾಗತವನ್ನ ಕೋರ್ತಾ,
First.
Sir background ಒಂಚೂರು ಲೈಟ್ ಮ್ಯೂಸಿಕ್ ಬೇಕಂತೆ sir, light music.
Push. Lunge. Name. Push. First position, fire ready. Keep the chi. First, fire ready. First man. First. Nine.
My god, ಎಷ್ಟು ಸ್ಕೂಲ್ಸ್ ಇಂದ ನಮ್ಗೆ ಸಪೋರ್ಟ್ ಮಾಡಕ್ ಬಂದಿದ್ದಾರೆ. ಯಾರಾದ್ರೂ ಮಾತಾಡ್ತೀರಾ ಅಂತ ಕೇಳಿಕೆ, ಇಲ್ಲ ಇಲ್ಲ ನಮ್ದು ಸ್ಕೂಲ್ ಇದೆ, ನಮಗ್ ಗೊತ್ತು, ಪೇರೆಂಟ್ಸ್ಗೆ ನಾವ್ ಇನ್ನೂ ಕಾಯಿಸೋದ್ ಬೇಡ, ನಾವ್ ಯಾರು ಮಾತಾಡಲ್ಲ ಅಂತ ಹೇಳ್ತಿದ್ದಾರೆ. So last but not least, ಕೆಂಪೇಗೌಡರ ಅಭಿಮಾನಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನಮ್ಮ ಡಾಕ್ಟರ್ HM krishnamurthy Kempe Gowda ಅಭಿವೃದ್ಧಿ ಪ್ರಾಧಿಕಾರದ ನಿರ್ದೇಶಕರು ಒಂದೆರಡು ನುಡಿಗಳನ್ನ ಆಡ್ತಿದ್ದಾರೆ ಮಿಕ್ಕವರೆಲ್ಲರ ಪರವಾಗಿ.
ಶಿವಲಿಂಗೇಗೌಡ ಶಿವನ ಅನುಗ್ರಹದಲ್ಲಿ ಅವರ ತಂದೆ ತಾಯಿಗೆ ಒಬ್ಬ ಸುಪುತ್ರನಾಗಿ ಒಂದು ಲಿಂಗದ ರೂಪದಲ್ಲಿ ಜನರ ಮುಂದೆ ಒಂದು ಪ್ರದರ್ಶನ ಹೊಳೆಯುವಂತ ಒಬ್ಬ ವ್ಯಕ್ತಿಯಾಗಿ ಬೆಳೆದು ನಿಂತಿದ್ದಾರೆ. ಇವರು ನಮ್ಮ ತಾಲೂಕಿನವರು, ಜಿಲ್ಲೆಯವರು ಅಂತ ಹೇಳೋಕೆ ಬಹಳ ಹೆಮ್ಮೆ ಆಗ್ತದೆ. ಇಲ್ಲಿವರೆಗೂ ಎಲ್ಲ ಕಾರ್ಯಕ್ರಮವನ್ನು ವೀಕ್ಷಣೆಯನ್ನ ಮಾಡಿದಿರಿ. ಸೃಷ್ಟಿಕರ್ತ ಭಗವಂತ, ಜನ್ಮ ಕೊಡೋರು ತಂದೆ ತಾಯಿಗಳು, ವಿದ್ಯೆಯನ್ನು ಕೊಡುವವರು ನಮ್ಮ ಶಿಕ್ಷಕರು. ಈ ಗುರುಕುಲಕ್ಕೆ ಬುನಾದಿ ಹಾಕ್ತಂತವರು ಶಂಕರಲಿಂಗೇಗೌಡರು ಬಹಳ ಮಹತ್ವಪೂರ್ವಕವಾದಂತಹ ಒಂದು ಬುನಾದಿಯನ್ನ ಹಾಕಿದ್ದಾರೆ. ಇದು ಮಕ್ಕಳ ಭವಿಷ್ಯ, ಮಕ್ಕಳಿಗೆ ಜ್ಞಾನವನ್ನು ತುಂಬುವಂಥದ್ದು, ಮಕ್ಕಳನ್ನ ಈ ಸಮಾಜಕ್ಕೆ ತಿದ್ದಿ ತೀಡಿ ನಮ್ಮ ಇತಿಹಾಸವನ್ನು ತಿಳಿಸಿಕೊಡುವಂಥದ್ದು. ಇದರ ಜೊತೆಯಲ್ಲಿ ಒಬ್ಬ ಭಾರತ ದೇಶದ ಸಭ್ಯ ಪ್ರಜೆಯಾಗಿ ಈ ಒಂದು ಸಹನಾ ಸ್ಕೂಲಿನ ಮುಖೇನ ಹೊರಹೊಮ್ಮುವಂತಹ ಕೆಲಸಕ್ಕೆ ಮುಂದಾಗಿದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆಯ ಮುಖೇನ ಶಿವಲಿಂಗೇಗೌಡರಿಗೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳು ಸಲ್ಲಿಸೋಣ. ಈ ವಿದ್ಯಾಭ್ಯಾಸದ ಜೊತೆಯಲ್ಲಿ ಕಲೆಯನ್ನ, ಸಾಹಿತ್ಯವನ್ನ, ಸಂಸ್ಕೃತಿಯನ್ನ, ನಮ್ಮ ನಾಡಿನ ಎಲ್ಲ ವೈಭವದ ಕಥೆಯನ್ನ ರೂಪವಾಗಿ ತಂದು ಕನ್ನಡನ್ನ ಉಳಿಸಿ ಬೆಳೆಸುವಂತಹ ಸಹನೆಯನ್ನ ಕಲಿಸಿಕೊಟ್ಟು ನಿಮ್ಮ ಮುಂದಿನ ಜೀವನಕ್ಕೆ ಆದರ್ಶ ಪ್ರಿಯರಾಗಿ ವಿದ್ಯಾಭ್ಯಾಸದ ಜೊತೆಯಲ್ಲಿ ಮಾನವೀಯ ಮೌಲ್ಯಗಳನ್ನ ಆಧಾರವಾಗಿಟ್ಟುಕೊಂಡು ಹಣ ಕೊಡ್ಲಿ ಕೊಡದೇ ಇರಲಿ, ನೀವು ವಿದ್ಯಾವಂತರಾಗಿ, ಬುದ್ಧಿವಂತರಾಗಿ, ಸಂಸ್ಕಾರವಂತರಾಗಿ, ಅದರಲ್ಲಿ ನನ್ನ ದುಡಿಮೆಯಲ್ಲಿ ನನ್ನದು ಒಂದು ಪಾಲು ಈ ಮಕ್ಕಳಿಗೆ ಇರಲಿ ಅಂತ ಹೇಳಿ ಇಷ್ಟೊಂದು ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ನಾನು ಕೂಡ ಭಾವಿಸಿದ್ದೆ. ಇವತ್ತೇನು ಶಿವಲಿಂಗೇಗೌಡರು ಸಹನ ಅಂದ್ರೆ ಶಾಂತಿಯುತವಾಗಿ ಒಂದು ಸುಂದರವಾದ ಶಾಲೆಯಲ್ಲಿ ನಿಮಗೆ ಜ್ಞಾನವನ್ನ ತುಂಬುವಂತ, ಭಂಡಾರವನ್ನು ತುಂಬುವಂತ, ಈ ಲೋಕದ, ಈ ಪ್ರಪಂಚದ ಎಲ್ಲ ಸತ್ಯಗಳನ್ನು ತಿಳಿಸುವ ಮುಖೇನ ನಿಮಗೆ ಜ್ಞಾನವನ್ನು ತುಂಬುತ್ತಾ ಇದ್ದಾರೆ. ಹಾಗಾಗಿ ಸಹನೆಯಿಂದ ಓದಿ ಈ ಒಂದು ಸ್ಕೂಲಿಗೆ, ತಂದೆ ತಾಯಿಗೆ, ಈ ನಾಡಿಗೆ, ಈ ದೇಶಕ್ಕೆ ನೀವು ಒಳ್ಳೆ ಪ್ರಜೆಗಳಾಗಿ ಅಂತ ಹೇಳುವಂತ ಮಾತನ್ನು ಹೇಳಿ ನನ್ನ ಮುಗಿಸ್ತೀನಿ, ನನ್ನ ಮಾತನ್ನು ಮುಗಿಸ್ತೀನಿ. ವೇದಿಕೆಯ ಎಲ್ಲ ಗಣ್ಯರಿಗೂ ಈ ಶಾಲೆಯಲ್ಲಿ ಮಕ್ಕಳಿಗೆ ತಿದ್ದಿ ತೀಡಿ ವಿದ್ಯಾಭ್ಯಾಸವನ್ನು ಕೊಟ್ಟು ಅವರ ಮಾರ್ಗವನ್ನ, ಅವರ ನಡೆಯನ್ನ, ಅವರ ನುಡಿಯನ್ನ, ವಿದ್ಯಾಭ್ಯಾಸವನ್ನು ಕೊಟ್ಟಂತ ಶಿಕ್ಷಕ ಶಿಕ್ಷಕರಿಗೂ ಸಹ ಈ ಸಂದರ್ಭದಲ್ಲಿ ವೇದಿಕೆ ವೇದಿಕೆ ಮುಖೇನ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ, ಇವತ್ತು ಈ ಕಾರ್ಯಕ್ರಮದ ಯಶಸ್ವಿಗೆ ಮಕ್ಕಳು ಮತ್ತು ಇಲ್ಲಿ ಬಂದಿರುವಂತಹ ಅವರ ತಂದೆ ತಾಯಿಗಳು ಮತ್ತು ಪ್ರೇಕ್ಷಕರು ಈ ಒಂದು ಸ್ಕೂಲಿನ ಸಹನಾ ಸ್ಕೂಲಿಗೆ ಒಂದು ಭಕ್ತಿಪೂರ್ವಕವಾದ ನಮನವನ್ನು ಸಲ್ಲಿಸುವ ಮುಖೇನ ಈ ಕಾರ್ಯಕ್ರಮಕ್ಕೆ ಯಶಸ್ವಿಯನ್ನು ಕೊಟ್ಟಿದ್ದೀರಿ. ಸುಂದರ ಸಂಜೆಯಲ್ಲಿ ಈ ಒಂದು ಹಬ್ಬದ ವಾತಾವರಣದಲ್ಲಿ ಇವತ್ತು ಏನಾದರೂ ಆಗಿದೆ ಅಂದ್ರೆ ತಾವೆಲ್ಲರೂ ಕಾರಣಕರ್ತರು ಅಂತ ಹೇಳಿ ಈ ಸಭೆಯ ಮುಖಾಂತರ ನಿಮಗೆ ವಂದಿಸಿ ಒಂದು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ. ಜೈ karnataka, ಜೈ Magadi Kempegowda.
ನಮ್ಮ ಶಾಲೆ ಕಾರ್ಯಕ್ರಮ ಅಂತ ಕರೆದಾಗೆಲ್ಲ ಬಂದು ಪಾಲ್ಗೊಳ್ತಾರೆ. ಅವರಿಗೆ ಹೃತ್ಪೂರ್ವಕ ವಂದನೆಗಳು. ನಲ್ಮೆಯ ಧನ್ಯವಾದಗಳು.
Kempegowda.